ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಆಗಸ್ಟ್ 4ರಂದು ನಡೆಯುವ ನವೋದಯ ವಿದ್ಯಾಸಂಸ್ಥೆಯ ಚುನಾವಣೆಯಲ್ಲಿ 7 ಮಂದಿಯ ಸಿಂಡಿಕೇಟ್ಗೆ ಮತ ನೀಡುವಂತೆ ಮನವಿ ಮಾಡಿದ ಸ್ಪರ್ಧಾಳುಗಳು. ಶಿಕ್ಷಣ ಸಂಸ್ಥೆಯ ಚುನಾವಣೆಯಲ್ಲಿ ಸ್ಪರ್ಧಾಳುಗಳು ಮತದಾರರಿಗೆ ಆಸೆ ಆಮಿಷಗಳನ್ನೊಡ್ಡದೆ ಚುನಾವಣಾ ಪಾವಿತ್ರ್ಯತೆಯನ್ನ ಎತ್ತಿ ಹಿಡಿಯುವಂತೆ ಸಲಹೆ. ಪಶುಸಂಗೋಪನಾ ಇಲಾಖೆಯಲ್ಲಿ 38 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಜಾನುವಾರು ಅಭಿವೃದ್ಧಿ ಅಧಿಕಾರಿ ಕೆ.ಸಿ.ಸೋಮಶೇಖರ್ ಅವರಿಗೆ ಸಮಾಜದ ಗಣ್ಯರು, ರೈತರು, ಸ್ನೇಹಿತರು, ನೌಕರರಿಂದ ಅಭಿಮಾನಪೂರ್ವಕ ಬೀಳ್ಕೊಡುಗೆ. ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ಕಡೂರು ಭಾಗಿ. ನವೋದಯ ವಿದ್ಯಾಸಂಸ್ಥೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವ ಉದ್ದೇಶಕ್ಕಾಗಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವುದಾಗಿ ಹೇಳಿದ ಸಮರಸೇನೆಯ ರಾಜ್ಯಾಧ್ಯಕ್ಷ ಯುಎಸ್ ಸುನಿಲ್ ಗೌಡ, ನೀವು ನೀಡುವ ಮತಕ್ಕೆ ಚ್ಯುತಿಬಾರದ ರೀತಿ ನಡೆದುಕೊಳ್ಳುವುದಾಗಿ ಭರವಸೆ. ತಾಲೂಕಿನ ಹಿರೇಸಾವೆ ಆಸ್ಪತ್ರೆಯಲ್ಲಿರುವ ವೈದ್ಯರು, ಸಿಬ್ಬಂದಿಗಳ ಸಮಸ್ಯೆಗೆ ಸೂಕ್ತ ಚಿಕಿತ್ಸೆ ಮರೀಚಿಕೆ ಎಂಬ ಆರೋಪಕ್ಕೆ ಸಭೆ ನಡೆಸಿ ಸಮಸ್ಯೆ ಪರಿಹಾರಕ್ಕೆ ಮುಂದಾದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮೂಲಭೂತ ಸೌಲಭ್ಯವನ್ನ ಕಲ್ಪಿಸಲು ಮುಂದು ಎಂದ ಅವರು. ವಾರ್ತೆಗಳ ವಿವರ. ಸ್ವತಂತ್ರ ಪೂರ್ವದಲ್ಲಿ ಆರಂಭವಾದ ನವೋದಯ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಆಗಸ್ಟ್ 4ರಂದು ಚುನಾವಣೆ ನಡೆಯಲಿದ್ದು, ಸಂಸ್ಥೆಯ ಅಭಿವೃದ್ಧಿಗೆ ಸದೃಢವಾದ ಮತ್ತು ಕ್ರಿಯಾಶೀಲವಾದ ಆಡಳಿತ ಮಂಡಳಿಯ ಅವಶ್ಯಕತೆ ಇದ್ದು, ಈ ನಿಟ್ಟಿನಲ್ಲಿ ಆಯ್ಕೆಯಾಗುವ 13 ನಿರ್ದೇಶಕರಲ್ಲಿ ನಮ್ಮ ಸಿಂಡಿಕೇಟ್ನ 7 ಸ್ಪರ್ಧಿಗಳಿಗೆ ಸಂಸ್ಥೆಯ ಸದಸ್ಯರು ಮತ ನೀಡುವಂತೆ ಲೆಕ್ಚರರ್ ಪ್ರಕಾಶ್ ರವರು ಮನವಿ ಮಾಡಿದ್ದಾರೆ. ಗುರುವಾರದಂದು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 5 ವರ್ಷಗಳ ಅವಧಿಗೆ ಚುನಾವಣೆ ನಡೆಯುತ್ತಿದ್ದು, 13 ಮಂದಿ ನಿರ್ದೇಶಕರ ಸ್ಥಾನಕ್ಕೆ 36 ಮಂದಿ ಸ್ಪರ್ಧಿಗಳು ಕಣದಲ್ಲಿದ್ದಾರೆ. ಆ ಪೈಕಿ 7 ಮಂದಿ ಸಮಾನ ವಯಸ್ಕರ ಸಿಂಡಿಕೇಟ್ ರಚನೆ ಮಾಡಿಕೊಂಡು ನವೋದಯ ವಿದ್ಯಾಸಂಸ್ಥೆಯ ಸದಸ್ಯರಲ್ಲಿ ಮತಕ್ಕಾಗಿ ಮನವಿಯನ್ನ ಮಾಡುತ್ತಿದ್ದೇವೆ. ಸಂಸ್ಥೆ ಆರಂಭವಾಗಿ 80 ವರ್ಷಗಳು ಕಳೆದು ಶತಮಾನದತ್ತ ಸಾಗಿದೆ. ಗ್ರಾಮೀಣ ಭಾಗದ ಮಕ್ಕಳ ವಿದ್ಯಾಭ್ಯಾಸದ ಸದುದ್ದೇಶದಿಂದ ಹಿರಿಯರು, ಶಿಕ್ಷಣ ತಜ್ಞರುಗಳು, ಸಾಮಾಜಿಕ ಕಳಕಳಿ ಹೊಂದಿದ್ದ ಶ್ರೀನಿವಾಸ್ ಅಯ್ಯಂಗಾರ್ರವರು, ಅಂಕ ಸಂಜೀವ ಶೆಟ್ಟರವರು, ದಾನಿಗಳಾದ ನರಸಣ್ಣರವರು, ಶಿಕ್ಷಣ ಪ್ರೇಮಿ ಎಜಿ ರಾಮಚಂದ್ರರಾಯರು ಸೇರಿ ಕಟ್ಟಿದ ಸಂಸ್ಥೆ ರಾಜ್ಯದಲ್ಲಿ ಮಾದರಿಯಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿಗೆ ಸಂಸ್ಥೆ ಈಡಾಗಿ ತನ್ನ ಹಳೆಯ ಗತವೈಭವವನ್ನು ಕಳೆದುಕೊಂಡಿದೆ. ಇದನ್ನು ಮರುಸೃಷ್ಟಿಸುವ ಪ್ರಾಮಾಣಿಕತೆ ನೂತನ ನಿರ್ದೇಶಕರ ಮೇಲಿದೆ. ಇದಕ್ಕಾಗಿ ತಮ್ಮ ಸಿಂಡಿಕೇಟ್ನ ಸ್ಪರ್ಧಿಗಳಾದ ಕ್ರಮ ಸಂಖ್ಯೆ 7ರಲ್ಲಿ ಕಿರೀಟ ಚಿಹ್ನೆ ಹೊಂದಿರುವ ಸಿಟಿ ಕುಮಾರಸ್ವಾಮಿ, ಕ್ರಮ ಸಂಖ್ಯೆ 9ರಲ್ಲಿ ಟೆಲಿವಿಷನ್ ಗುರುತಿನ ಕಾಂಟ್ರಾಕ್ಟರ್ ಎಎಂ ಕೃಷ್ಣಮೂರ್ತಿ, ಕ್ರಮ ಸಂಖ್ಯೆ 17ರಲ್ಲಿ ಗ್ಯಾಸ್ ಸಿಲಿಂಡರ್ ಗುರುತಿನ ಪ್ರಕಾಶ್ ಲೆಕ್ಚರರ್, 22ನೇ ನಂಬರಿನ ಹಣ್ಣಿನ ಬುಟ್ಟಿ ಗುರುತಿನೊಂದಿಗೆ ಸ್ಪರ್ಧಿಸಿರುವ ವೈಎನ್ ಮಹೇಶ್, ನಿವೃತ್ತ ಪ್ರಾಂಶುಪಾಲರಾದ OR ರಂಗೇಗೌಡರವರು, 28ನೇ ಕ್ರಮ ಸಂಖ್ಯೆಯಲ್ಲಿ ವಿಮಾನದ ಗುರುತನ್ನು ಹೊಂದಿರುವ, 30ನೇ ಕ್ರಮ ಸಂಖ್ಯೆಯಲ್ಲಿ ಟೆಲಿಫೋನ್ ಗುರುತಿನೊಂದಿಗೆ ಕೆಂಬಾಳು ಪ್ರಕಾಶ್ರವರ ಮಗ ಕೆಪಿ ಶರತ್ ಹಾಗೂ ಸಂಸ್ಥೆಯ ಸಂಸ್ಥಾಪಕ ಶ್ರೀನಿವಾಸ್ ಅಯ್ಯಂಗಾರ್ರವರ ಪುತ್ರ ಡಾಕ್ಟರ್ CS ಶೇಷಶಯನರವರು ಕ್ರಮ ಸಂಖ್ಯೆ 33ರಲ್ಲಿ ದ್ರಾಕ್ಷಿ ಗುರುತಿನೊಂದಿಗೆ ಸ್ಪರ್ಧಿಸಿದ್ದಾರೆ. ನಮ್ಮಗಳಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಸಂಸ್ಥೆಯ ಏಳ್ಗೆಗೆ ಸಹಕರಿಸಬೇಕೆಂದು ಮನವಿ ಮಾಡಿದ್ದಾರೆ. ಮಾಜಿ ನಿರ್ದೇಶಕರಾದ OR ರಂಗೇಗೌಡರವರು ಮಾತನಾಡಿ, ಡಾಕ್ಟರ್ CS ಶೇಷಶಯನರವರು ಮಾತನಾಡಿ, ವಿದ್ಯಾಸಂಸ್ಥೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ದಾಖಲಾತಿ ಕಡಿಮೆಯಾಗುತ್ತಿರುವ ಮೂಲಕ ಸಂಸ್ಥೆ ಸೊರಗಿದೆ. ಇದನ್ನು ಸರಿಪಡಿಸುವುದರ ಜೊತೆಗೆ ನಾವುಗಳು ವಿದ್ಯಾಸಂಸ್ಥೆಯಲ್ಲಿ ಓದಿ ಬದುಕನ್ನು ಕಟ್ಟಿಕೊಂಡಿರುವ ಲಕ್ಷಾಂತರ ಹಿರಿಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಆರ್ಥಿಕ ನೆರವನ್ನು ಕೋರಿ ಇದಕ್ಕೊಂದು ಸಲಹಾ ಸಮಿತಿಯನ್ನು ರಚಿಸಿ ಸಂಸ್ಥೆಯಲ್ಲಿನ ಶಿಥಿಲವಾದ ಕಟ್ಟಡಗಳನ್ನು ತೆರವುಗೊಳಿಸಿ ಸುಸಜ್ಜಿತವಾದ ಕಟ್ಟಡ, ಮೂಲಭೂತ ಸೌಲಭ್ಯಗಳ ನಿರ್ಮಾಣದೊಂದಿಗೆ ಸಂಸ್ಥೆಯನ್ನು ಉಳಿಸುವುದು ಮತ್ತು ಸಂಸ್ಥೆಯಲ್ಲಿ ಈ ಹಿಂದೆ ನಿರ್ದೇಶಕರಾಗಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ಅನುಭವವಿದ್ದು, ಸಂಸ್ಥೆಯಲ್ಲಿರುವ ನ್ಯೂನತೆಗಳ ಅರಿವಿದ್ದು, ಇದೀಗ ನಿರ್ದೇಶಕರಾಗಿ ಸಂಸ್ಥೆಯನ್ನ ಪುನಃ ಎತ್ತರದ ಮಟ್ಟಿಗೆ ಒಯ್ಯುವ ಶಕ್ತಿ ಇದೆ ಎಂದರು. ಈ ವೇಳೆ ಕೆಪಿ ಶರತ್ ಮತ್ತು ಎಎಂ ಕೃಷ್ಣಮೂರ್ತಿ ಮಾತನಾಡಿ, ತಮ್ಮ ಸಿಂಡಿಕೇಟ್ನ ಸದಸ್ಯರಿಗೆ ಮತ ನೀಡುವಂತೆ ಮನವಿ ಮಾಡಿ, ಮತದಾರರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಚುನಾವಣೆಯ ಪಾವಿತ್ರ್ಯತೆಯನ್ನು ಕಾಪಾಡುವಂತೆ ಮನವಿ ಮಾಡಿದರು.
ಈ ದಿನ ನಾವು ಪ್ರೆಸ್ ಮೀಟ್ ಕರೆದಿರುವಂಥ ಉದ್ದೇಶ ನವೋದಯ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯ ಬಗ್ಗೆ. ದಿನಾಂಕ 4/8/2024ರ ಭಾನುವಾರ ನವೋದಯ ವಿದ್ಯಾಸಂಸ್ಥೆಗೆ ಚುನಾವಣೆ ನಡೀತಾ ಇದೆ. ಸೊ ಇದರಲ್ಲಿ 13 ಜನ ನಿರ್ದೇಶಕರನ್ನು ಆಯ್ಕೆ ಮಾಡುವಂಥ ಅವಕಾಶ ಇರುತ್ತೆ. ಸೊ ಈಗಾಗಲೇ ತಾಲೂಕಿನಲ್ಲಿ ಹಾಗೂ ಅಕ್ಕಪಕ್ಕದ ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ ಹಾಗೆ ರಾಜ್ಯದಲ್ಲಿ 2583 ಜನರ ಸದಸ್ಯರನ್ನು ನವೋದಯ ವಿದ್ಯಾಸಂಸ್ಥೆ ಹೊಂದಿದೆ ಮೆಂಬರ್ಶಿಪ್ಪು. ಸೊ ಎಲ್ಲರೂ ಕೂಡ ಆ ದಿನ ಚುನಾವಣೆಯಲ್ಲಿ ತಪ್ಪದೇ ಮತ ಚಲಾಯಿಸಿ ಸೊ ನವೋದಯ ವಿದ್ಯಾಸಂಸ್ಥೆ ಏಳಿಗೆಯಲ್ಲಿ ಪಾತ್ರರಾಗಬೇಕು ಅಂತ ತಮ್ಮನ್ನು ಗೌರವಪೂರ್ವಕವಾಗಿ ನಾವು ಕೇಳಿಕೊಳ್ತೇವೆ. ಮತದಾನ ಬೆಳಿಗ್ಗೆ 8ರಿಂದ 3ರವರೆಗೆ ನಡೆಯುತ್ತೆ. ಮತದಾನ ನಡೆಯುವಾಗ ಅಥವಾ ಮತದಾನ ಮಾಡಲಿಕ್ಕೆ ಕಂಪಲ್ಸರಿ ID ಕಾರ್ಡನ್ನು, ಸಂಸ್ಥೆ ನೀಡಿರುವಂಥ ID ಕಾರ್ಡನ್ನು ತರಬೇಕು. ಹಾಗೆ ಆತ್ಮೀಯ ಗೌರವಾನ್ವಿತ ನವೋದಯ ವಿದ್ಯಾಸಂಸ್ಥೆಯ ಸದಸ್ಯರಲ್ಲಿ ನಾವು ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ನಾವು 7 ಜನ ಸೇರಿ ಒಂದು ಸಿಂಡಿಕೇಟನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಹಿರಿಯರು ಹಾಗೆ ಸಂಸ್ಥೆಯ ಸಂಸ್ಥಾಪಕರು ಆದಂಥ ಶ್ರೀಯುತ ಶ್ರೀನಿವಾಸ ಅಯ್ಯಂಗಾರರ ಸುಪುತ್ರರಾದಂಥ ಡಾಕ್ಟರ್ ಶೇಷಶಯನ ಅವರು, ಹಾಗೆ ನಿವೃತ್ತ ಪ್ರಾಂಶುಪಾಲರು ಹಾಗೆ ಉಪನ್ಯಾಸಕರು ಆಗಿದ್ದಂಥ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಶ್ರೀ OR ರಂಗೇಗೌಡರು, ಹಾಗೆ ಶ್ರೀಯುತ ಶರತ್ ಕೆಂಬಾಳ್.
ಚನ್ನರಾಯಪಟ್ಟಣ ಒಂದು ಕುಗ್ರಾಮವಾದಂಥ ಸಂದರ್ಭದಲ್ಲಿ ಗ್ರಾಮೀಣ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನರ್ಸಣ್ಣವರು, ಅಂಕಂ ಸಂಜೀವ್ ಶೆಟ್ಟರು, ಶ್ರೀನಿವಾಸ ಅಯ್ಯಂಗಾರರು ಹಾಗೂ AG ರಾಮಚಂದ್ರಾಯರು ಇವರು ಅಕ್ಕಪಕ್ಕ ಗ್ರಾಮದ ಸಾಹುಕಾರ ಕುಟುಂಬದವರ ಜೊತೆಗೂಡಿ, ಉದಾಹರಣೆಗೆ ಯಾಚನಹಳ್ಳಿ ಮಲ್ಲಯ್ಯನವರು, ಜೊತೆಗೆ ಚೋಳೇನಹಳ್ಳಿ ಸಾಹುಕಾರ ಚೆನ್ನೇಗೌಡರು, ಇವರು ಜೊತೆಗೆ ಅಕ್ಕಪಕ್ಕದ ರೈತ ಬಾಂಧವರು, ಸ್ಥಳೀಯ ಮುಖಂಡಗಳನ್ನು ಸೇರಿಸಿಕೊಂಡು ಅಂತಹ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯದಾಗುವ ದೃಷ್ಟಿಯಿಂದ ಒಂದು ಸಂಸ್ಥೆಯನ್ನು ಅವರು ಕಟ್ಟಿ ಇದು ಸುದೀರ್ಘವಾಗಿ ಬೆಳೆದು ಬಂದಿದೆ. ನಾನು ಸಹ 1970ರಲ್ಲಿ ಅದೇ ವಿದ್ಯಾರ್ಥಿ, 76ರಿಂದ ನಿರಂತರವಾಗಿ 2013ರವರೆಗೂ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಕೆಲಸವನ್ನು ನಾನು ಮಾಡಿದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ಇವತ್ತು ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಸಾಕಷ್ಟು ಪ್ರೌಢಶಾಲೆಗಳು, ಕಾಲೇಜುಗಳು ಉದ್ಭವವಾಗಿವೆ. ಅದರಲ್ಲಿ ನಾವು ಪೈಪೋಟಿಯನ್ನು ಎದುರಿಸಬೇಕಾಗಿದೆ. ಆದ್ದರಿಂದ ಆ ದೃಷ್ಟಿಯಿಂದ ನಾನು ಚಿಂತನೆ ಮಾಡಿದೆ. ಜೊತೆಗೆ ಇಲ್ಲಿ ನಮ್ಮ ಚನ್ನರಾಯಪಟ್ಟಣದ ಜನಪ್ರತಿನಿಧಿಗಳು, ಗೌಡ ವಿರಾಮಾಗಿದ್ದೀರಾ, ಯಾಕೆ ನೀವು ಒಂದು ತಂಡವನ್ನು ಕಟ್ಟಿಕೊಂಡು ಅಲ್ಲಿ ಹೋಗಿ ನಿಮ್ಮ ಸೇವೆಯನ್ನು ಮಾಡಬಾರ್ದು ಅಂತ ನನಗೆ ಸಲಹೆ ಕೊಟ್ಟಿದ್ದಾರೆ. ಅವರ ಸಲಹೆ ಆಧಾರದ ಮೇಲೆ ಹೌದು, ನನಗೆ ದೇವರು ಆರೋಗ್ಯ ಕೊಟ್ಟಾನೆ, ಆಯಸ್ಸನ್ನು ಕೊಟ್ಟಿದ್ದಾನೆ. ಅದರಿಂದ ಏನಾಗುತ್ತಪ್ಪ ಅಂದರೆ ಒಂದು ಒಳ್ಳೊಳ್ಳೆ ಆಯ್ಕೆ ಮಾಡ್ಕೊಂಡು ಒಂದು ತಂಡ ಮಾಡ್ಕೊಂಡು ಏನಾದರೂ.
ಅಯ್ಯಂಗಾರವರು ನಮ್ಮ ತಂದೆ, ಅವರು ಸ್ಥಾಪಕರು. ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಂಥವರು ಇಬ್ಬರು, ಒಬ್ಬರು ಶ್ರೀನಿವಾಸ ಅಯ್ಯಂಗಾರ್, ಇನ್ನೊಬ್ಬರು ಕೃಷ್ಣ ಅಂತೇಳಿ ಕೃಷ್ಣ ಬ್ರದರ್ಸ್ ಇದ್ದಾರಲ್ಲ ಅವರ ಇವರು, ಅವರು ಕೃಷ್ಣ ಇಬ್ಬರು ಸೇರಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿದ ಮೇಲೆ ಅದ್ರ ಜೊತೆಗೆ ಸಂಜೀವ್ ಶೆಟ್ಟರು ಮತ್ತು ನರಸಣ್ಣವರು ಸೇರಿಕೊಂಡ್ರು. ಅವರು ಆಗಿನ ಕಾಲದ ಇದು ರಾಜಕೀಯ ವೇದಿಕೆಯಲ್ಲಿದ್ದರು, ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಿದ್ದರು, ಜೈಲಿಗೆ ಹೋಗ್ತಾಯಿದ್ರು, ಆ ಸಮಯದಲ್ಲಿ ಬರ್ತಾಯಿದ್ರು, ಈ ಥರ ನಡೀತಾ ಇತ್ತು. ಹಾಗಾಗಿ ಅವರು ಸ್ವಲ್ಪ ಹೊರಗಡೆ ಆ ಟೈಮ್ನಲ್ಲಿ ಏನು ಸ್ವಾತಂತ್ರ್ಯ ಬರೋ ಸಮಯಕ್ಕೆ ಸರಿಯಾಗಿ ಅವರು ಓಡಾಡ್ತಿದ್ರು. ಆಮೇಲೆ ಈ ಸಂಸ್ಥೆ ಜೊತೆಗೆ ಸೇರಿಕೊಂಡ್ರು, ಸಂಸ್ಥೆಯ ಅಧ್ಯಕ್ಷರಾಗಿದ್ದರು, ಕಾರ್ಯದರ್ಶಿಗಾಗಿದ್ದರು, ಕಾರ್ಯದರ್ಶಿ ಅಲ್ಲ ಖಜಾಂಚಿಗಳಾಗಿದ್ದರು. ಹೀಗೆ ಸಂಸ್ಥೆಯನ್ನು ಅತ್ಯುನ್ನತ ಮಟ್ಟಕ್ಕೆ ಬೆಳೆಸಿದರು. ಜೊತೆಗೆ ಈ ಶ್ರೀನಿವಾಸ ಅಯ್ಯಂಗಾರವರ ಮಾರ್ಗದರ್ಶನದಂತೆ ನಾನು ಸುಮಾರು
ನವೋದಯ ಚುನಾವಣೆಯಲ್ಲಿ ಸ್ಪರ್ಧಿಸಿರ್ತೀನಿ. ನನ್ನ ಹೆಸರು ಶರತ್ KP ಅಂತ. ತಂದೆ ಪ್ರಕಾಶ್ ಕೆಂಬಾಗ್ರವರ ಮಗ. ನಾವು ಏನೋ ಒಂದು ಆಶಾಭಾವನೆ ಇಟ್ಕೊಂಡು ನವೋದಯ ವಿದ್ಯಾಸಂಸ್ಥೆ ಒಳಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನೋ ಮಾಡಿಬಿಡ್ತೀವಿ, ಏನೋ ಇರೋದನ್ನೆಲ್ಲ ಈ ಇಷ್ಟು ವರ್ಷ ಮಾಡಿಲ್ಲದೆ ಇರೋದನ್ನ 5 ವರ್ಷದಲ್ಲಿ ಸಾಧನೆ ಮಾಡಿಬಿಡ್ತೀವಿ, ಆ ಥರ ಆಶಾಭಾವನೆ ಇಟ್ಕೊಂಡು ಹೋಗ್ತಿಲ್ಲ. ಯಾರೂ ನಮ್ಮನ್ನು ನೆಕ್ಸ್ಟು ಕೈ ತೋರಿಸ್ಬಿಟ್ಟು ಇವ್ನಿಗೆ ಓಟ್ ಕೊಟ್ಟು ನೆಕ್ಸ್ಟು ನೀವು ಇಂಥವ್ನಿಗೆ ಕೊಟ್ಟವಲ್ಲ ಅಂತ ಅನ್ನಿಸ್ಕೊಳ್ದಲ್ಲೇ ಆಚೆ ಬರ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತೀನಿ. ಆಮೇಲೆ ಇನ್ನೊಂದು ಏನಂದರೆ, ಒಂದು ಇಂಗ್ಲೀಷಲ್ಲಿ ಹೇಳ್ತಾರೆ, "Leave your footstep in the sand of time" ಅಂತ ಹೇಳ್ತಾರೆ. ಅಂದರೆ ಏನಂದರೆ, ನಿಮ್ಮ ಕಾಲದಲ್ಲಿ ನೀವೇನಾರ ಸಾಧನೆ ಮಾಡಿದರೆ ಮಾತ್ರ ನೆಕ್ಸ್ಟ್ ಬರೋರು ನಿಮ್ಮನ್ನು ನೆನೆಸ್ಕೋಬೋದು ಅಂತ. ಆ ಥರದ್ದನ್ನು ನಾವು ಮಾಡಿ ಆಚೆ ಬರ್ತೀವಿ ಅಂತ ಹೇಳ್ತೀವಿ. ಆಮೇಲೆ ಯಾವುದೇ ಆಸೆ ಆಮಿಷಗಳಿಗೆ ಈ ಒಂದು ನಮ್ಮ ವೋಟರ್ಸ್ ಏನಿದ್ದಾರೆ ಅವರು ಆ ಒಂದು ಇದಕ್ಕೆ ಕೈ ಒಡ್ಡಬಾರ್ದು, ಅಥವಾ ಬೇರೆ ಯಾವ್ದಾರು ಆಗಲಿ, ಯಾವುದೇ ಇದಾದ್ರೂ ಒಂದು ಇದನ್ನು ಖಂಡಿಸಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ವೋಟ್ ಮಾಡಿ.
ವಿನಂತಿ. ನಾನು ದಿನಾಂಕ 4/8/2024ರಂದು ನಡೆಯುವ ನವೋದಯ ವಿದ್ಯಾಸಂಸ್ಥೆಯ ಚುನಾವಣೆಯಲ್ಲಿ ನಮ್ಮ 7 ಜನ ತಂಡದಲ್ಲಿ ನಾನು ಕೂಡ ಒಬ್ಬ ಅಭ್ಯರ್ಥಿ. ನನ್ನ ಹೆಸರು ಎ.ಎಂ. ಕೃಷ್ಣಮೂರ್ತಿ, ಸನ್ನಾಪ್ ಮಳಲಿಗೌಡ. ನನ್ನ ಗ್ರಾಮ ಅಣ್ಣೇನಹಳ್ಳಿ, ದಂಡಿಗನಹಳ್ಳಿ ಹೋಬಳಿ. ನಾನು ಈ ನಡೆಯತಕ್ಕಂಥ ಚುನಾವಣೆಯಲ್ಲಿ ಒಳ್ಳೆಯ ಸದುದ್ದೇಶ ಇಟ್ಕೊಂಡು ಈ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದೀನಿ. ದಯಮಾಡಿ ಸದುದ್ದೇಶ ಇಟ್ಕೊಂಡು ಈ ಚುನಾವಣೆ ಕಂಟೆಸ್ಟ್ ಮಾಡಿದ್ದೀನಿ. ನೀವು ನೀಡಿದಂಥ ಮತಕ್ಕೆ ಚ್ಯುತಿ ಬರ್ದಂಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನಾನು ಕೂಡ ಸಂಘ ಸಂಸ್ಥೆಗಳಲ್ಲಿ ಸಿಟಿ ಕ್ಲಬ್ ಇರ್ಬೋದು, ಕಂಟ್ರಾಕ್ಟರ್ ಕ್ಲಬ್ ಇರ್ಬೋದು, ಬೆಸ್ಟ್ ಕ್ಲಬ್ ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಪ್ರಾಮಾಣಿಕವಾಗಿ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೀನಿ. ನೀವು ನೀಡಿದಂಥ ಮತಕ್ಕೆ ಚ್ಯುತಿ ಬರ್ದಂಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀನಿ ಅಂತೇಳಿ ಕಳಕಳಿಯ ಮನವಿ ಮಾಡಿ, ದಯಮಾಡಿ ನಿಮ್ಮ ಮತದಾರ ಬಂಧುಗಳು ನಿಮ್ಮ ಮತವನ್ನು ನೀಡಬೇಕು ನಮ್ಮ ಗುಂಪಿಗೆ ಮತ್ತು ನನಗೆ ಅಂತೇಳಿ ಕಳಕಳಿಯ ಮನವಿ ಮಾಡಿ.
ಮೂಕ ಪ್ರಾಣಿಗಳ ಸಂಕಟ ವೇದನೆಯನ್ನ ಅರ್ಥೈಸಿಕೊಂಡು ಅವುಗಳಿಗೆ ಸೂಕ್ತ ಚಿಕಿತ್ಸೆ ನೀಡಿ ಅವುಗಳ ಆರೋಗ್ಯ ಕಾಪಾಡುವ ಕೆಲಸ ಪುಣ್ಯದ ಕೆಲಸ. ಆ ಪುಣ್ಯದ ಕೆಲಸ ಮಾಡಿದವರು ಪಶುಪಾಲನಾ ಇಲಾಖೆಯ ಜಾನುವಾರು ಅಭಿವೃದ್ಧಿ ಅಧಿಕಾರಿ ಕೆ.ಸಿ. ಸೋಮಶೇಖರ್ ರವರು ಎಂದು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು ಹೇಳಿದರು. ಪಶುಪಾಲನಾ ಇಲಾಖೆಯಲ್ಲಿ ತಾಲೂಕಿನ ವಿವಿಧೆಡೆಗಳಲ್ಲಿ ವೃತ್ತಿ ಸಲ್ಲಿಸಿ ಇದೀಗ ವಯೋನಿವೃತ್ತಿಯಾಗುತ್ತಿರುವ ಇಲಾಖೆಯ ಜಾನುವಾರು ಅಭಿವೃದ್ಧಿ ಅಧಿಕಾರಿ ಕೆ.ಸಿ. ಸೋಮಶೇಖರ್ ಅವರಿಗೆ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಸೇವಾ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಿರಂತರ 38 ವರ್ಷಗಳ ಕಾಲ ಪಶುಪಾಲನಾ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿಗೊಂಡಿರುವ ಜಾನುವಾರು ಅಭಿವೃದ್ಧಿ ಅಧಿಕಾರಿ ಕೆ.ಸಿ. ಸೋಮಶೇಖರ್ ರವರು ಯಾವುದೇ ಪ್ರತಿಫಲಾಪೇಕ್ಷೆ ಬಯಸದೆ ವೃತ್ತಿಯನ್ನ ಮಾಡಿದವರು. ಮೂಕ ಪ್ರಾಣಿಗಳ ರೋಗಕ್ಕೆ ಚಿಕಿತ್ಸೆ ಕೊಟ್ಟು ಗುಣಪಡಿಸುವ ಪುಣ್ಯದ ಕೆಲಸ ಮಾಡಿದವರು. ಗ್ರಾಮೀಣ ಪ್ರದೇಶದಲ್ಲಿ ರೈತರ ಜೀವನೋಪಾಯಕ್ಕೆ ಆರ್ಥಿಕ ಶಕ್ತಿಯಾಗಿರುವ ಹಸುಗಳ ಅಭಿವೃದ್ಧಿಗೆ ಶ್ರಮಿಸಿ ಪ್ರಶಸ್ತಿಯನ್ನ ಪಡೆದವರು. ಕೆಲಸ ಮಾಡಿದ ಕಡೆಯೆಲ್ಲ ರೈತರ ಪ್ರೀತಿ ಗಳಿಸಿದವರು. ಇಂದು ಅವರ ನಿವೃತ್ತಿಯಾಗಿ ರೈತರಿಗೆ ಮತ್ತು ಇಲಾಖೆಗೆ ಸಾಕಷ್ಟು ನಷ್ಟವಾಗಲಿದೆ ಎಂದರು.
ರಾಸುಗಳ ಸೇವೆ ಆರೈಕೆಗೆ ಕರುಣೆ ಎನ್ನುವುದು ಅತ್ಯಂತ ಮುಖ್ಯವಾದದ್ದು. ಅಂತಹ ಕರುಣಾಮಯಿ ಕೆ.ಸಿ. ಸೋಮಶೇಖರ್ಗೆ ಇಂಥ ಕಾಯಕವನ್ನ ದೇವರೇ ಕೊಟ್ಟ ಕೊಡುಗೆ. ಆತ್ಮೀಯರಾಗಿರುವ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗಿಯಾಗಿರುವುದು ನನಗೆ ಹೆಚ್ಚು ಸಂತಸವನ್ನ ತಂದಿದೆ. ಅವರ ನಿವೃತ್ತ ಜೀವನ ಸುಖಕರವಾಗಿರಲಿ ಎಂದು ನಾನು ಈ ಮೂಲಕ ಆಶಿಸುತ್ತೇನೆ ಎಂದರು. ಇನ್ನು ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಕೆ.ಸಿ. ಸೋಮಶೇಖರ್ ಅವರು, ವಿರಾಜಪೇಟೆಯಲ್ಲಿ ತಮ್ಮ ಸೇವೆಯನ್ನು 1986ರಲ್ಲಿ ಆರಂಭ ಮಾಡಿ ಪ್ರಾಣಿ ಸಂಕುಲವನ್ನು ಕಾಪಾಡುವ ಧ್ಯೇಯದೊಂದಿಗೆ ಪಶುಪಾಲನಾ ಇಲಾಖೆಯಲ್ಲಿ ಪರಿವೀಕ್ಷಕನಾಗಿ ಸೇವೆ ಸಲ್ಲಿಸಿ ಇದೀಗ ಜಾನುವಾರು ಅಭಿವೃದ್ಧಿ ಅಧಿಕಾರಿಯಾಗಿ ನನ್ನ ಕೆಲಸದ ದಿನಗಳಿಗೆ ವಿದಾಯವನ್ನ ಹೇಳುತ್ತಿದ್ದೇನೆ. ನನ್ನ ಸೇವಾ ಅವಧಿಯ ಮುಕ್ಕಾಲು ಅವಧಿಯನ್ನ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಿಭಾಯಿಸಿದ್ದು, ಈ ಪೈಕಿ ತಗಡೂರು ಗ್ರಾಮದಲ್ಲಿ 17 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಪರಿವೀಕ್ಷಕನಾಗಿ, ಹಿರಿಯ ಪರಿವೀಕ್ಷಕನಾಗಿ ಮುಂಬಡ್ತಿಯನ್ನ ಪಡೆದು ಜಾನುವಾರು ಅಭಿವೃದ್ಧಿ ಅಧಿಕಾರಿಯಾಗಿದ್ದರೂ ಕೂಡ ತಗಡೂರು ಪಶುಪಾಲನಾ ಘಟಕದಲ್ಲಿ ಸೇವೆ ಸಲ್ಲಿಸಿರುವುದು ಮತ್ತು ರೈತರ ಉತ್ತಮ ಬಾಂಧವ್ಯದ ದಿನಗಳನ್ನು ಈ ಸಂದರ್ಭದಲ್ಲಿ ನೆನೆದರು. ಇನ್ನು ಸೋಮಶೇಖರ್ ಅವರು ತಾಲೂಕಿನಲ್ಲಿ 20 ವರ್ಷಗಳಿಗೂ ಹೆಚ್ಚು ಕಾಲ ಕರ್ತವ್ಯ ನಿರ್ವಹಿಸಿದ ಕಾರಣ ಅವರ ಉತ್ತಮ ಕಾರ್ಯವೈಖರಿಯನ್ನ ಕಂಡು ಸಮಾರಂಭದಲ್ಲಿ ರೈತರು ಅವರ ಕುರಿತಾಗಿ ಅಭಿನಂದನಾ ನುಡಿಗಳನ್ನಾಡಿದರು. ಈ ವೇಳೆ ಇಲಾಖೆಯ ಸಹಾಯಕ ನಿರ್ದೇಶಕ ಯಶವಂತ್, ಕೃಷಿಕ ಬಿಸಿ ಚೆನ್ನೇಗೌಡ ಇದ್ದರು.
ಹಿರಿಯ ಪತ್ರಕರ್ತರಾದ ಶಿವಾನಂದ ತಗಡೂರು, ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಕೂಡ ನಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇಂದು ವಯೋನಿವೃತ್ತಿ ಹೊಂದಿದ್ದಾರೆ.
ಕರ್ನಾಟಕ ಕಾರ್ಯನಿರ್ವಾಹಕ
ಸೊ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಆರೋಗ್ಯ ಆಯುಷ್ಯ ಕೊಡಲಿ ಎಂದು ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಅಂತ ಹೇಳ್ತೀನಿ. ಸೋಮಶೇಖರ್ ನಾವು ಒಟ್ಟಿಗೆ ತರಬೇತಿ ಪಡೆದಿದ್ದು 84ರಲ್ಲಿ ಮೈಸೂರಿನಲ್ಲಿ. ಅವರು ವೃತ್ತಿಯಲ್ಲಿ ತುಂಬ ಆಸಕ್ತಿ ಹೊಂದಿ ತುಂಬ ಮೊದಲು ಚೆನ್ನಾಗಿ ಕೆಲಸ ಮಾಡ್ತಿದ್ರು. ನಂತರ ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡ್ರು. ಅಲ್ಲೂ ಸಹ ಅವರ ಕೈಲಾದಂತಹ ಸೇವೆಯನ್ನು ಮಾಡಿದ್ದಾರೆ. ಅವರು ಯಾವಾಗಲೂ ಸಹ ನಗುಮುಖದಿಂದ ರೈತರ ಬಾಂಧವರ ಜೊತೆ ಒಡನಾಟ ಇಟ್ಕೊಂಡಿದ್ರು. ಅವರ ಮೇಲೆ ಎಷ್ಟು ಸೇವೆಯನ್ನು ಸುಧಾ ಎಲ್ಲೂ ಯಾವುದೇ ಹಾಸ್ಪಿಟ್ಲಲ್ಲಿ ಅವರು ಸರ್ವಿಸ್ ಮಾಡಿರ್ತ ಒಂದು ಸಣ್ಣ ಸಹ ದೂರಾದ ಅಪಾದನೆ ಇಲ್ದಲೆ ಜನಮೆಚ್ಚುಗೆಯಾಗಿ ನೀವು.
ಅಥವಾ ಔಷಧಿ ಕೊಟ್ಟು ಎಷ್ಟೋ ಪಶುಗಳನ್ನು ಬದುಕಿಸಿದ್ದಾರೆ. ಅವ್ರ ಸೇವೆಯಿಂದ ನಿವೃತ್ತಿ ಆದರೂ ಸಹ ಅವ್ರ ಸರ್ವೀಸನ್ನು ಜನಕ್ಕೆ ಇನ್ನೂ ಮುಡುಪಾಗಿ ಇಟ್ಟು ಮಾಡಬೇಕು ಅಂತ ನಮ್ಮ ಕೋರಿಕೆ. ಆಮೇಲಿಂದ ಅವ್ರು ಬಂದರೆ ಎಷ್ಟೇ ಪ್ರೀತಿ ವಿಶ್ವಾಸದ ಡಾಕ್ಟ್ರಾಗಿ ಬರ್ತಾಯಿಲ್ಲ, ಆತ್ಮೀಯರಾಗಿ ಬಂದು ಎಲ್ಲರೂ ಮನೆ ಮನೆ ಮಾತಾಗಿದ್ದಾರೆ. ಅವ್ರು ಸುಮ್ಮನೆ ಹೇಳಿದರೆ ಒಂದು 500 ಜನ ಬಂದಿರೋರು ಬೇಕಾದ್ರೆ, ಸುಮ್ಮನೆ ಬೇಕಾದ್ರೆ ಹೇಳಿದ್ದಾರೆ ಅಷ್ಟೇ. ಅಷ್ಟೇ.
ಆಗ ನಾವು ಅವ್ರಿಗೆ ಕೆಲಸ ಮಾಡೋ ಅಂತ ಇದಿತ್ತಲ್ಲ, ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇತ್ತು. ಯಾವುದೇ ಕರೆದ ತಕ್ಷಣ ಬರ್ತಾಯಿದ್ರು. ಪ್ರತಿಯೊಂದು ಯಾರೇ ಕರೆದ್ರು ಬಂದು ದುಡ್ಡಾಗಲಿ ಇನ್ನೊಂದಾಗಲಿ ಯಾವುದೇ ಆಸೆ ಆಮಿಷಗಳಿಗೆ ಇದಾಗ್ದಲೇ ಅವ್ರ ವೃತ್ತಿಯನ್ನು ಮಾಡ್ತಾಯಿದ್ರು. ಅದು ನಮ್ಗೆ ಅವ್ರಿಗೆ ತುಂಬ ಖುಷಿ ಕೊಡ್ತು. ಅಂದರೆ ಈ ಸಣ್ಣ ಪುಟ್ಟದ್ದು ಅವ್ರದ್ದು ಪ್ರಾಬ್ಲಮ್ ಇತ್ತು. ಆಗ ನಾವು ಇದ್ದೀವಿ ಸರ್, ನೀವೇನೇ ತೊಂದರೆ ಆದ್ರೂ ನೀವು ಇಲ್ಲೇ ಇರಬೇಕು ಅಂತ ಹೇಳಿ ನಾವು ಅವ್ರಿಗೆ ಎಷ್ಟೋ ಸಲ ರಿಕ್ವೆಸ್ಟ್ ಮಾಡಿ ತಗಡೂರಲ್ಲೇ ಇರಿಸ್ಕೊಳ್ಳೋ ಅಂಥದ್ದು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದು. ಅದಕ್ಕೆ ಅವರು ಸಹ ನಮಗೆ ಸಹಕರಿಸಿ ಆ ಭಾಗದಲ್ಲಿ ನವಿಲೆ, ತಗಡೂರು, ಕೊಬ್ಳಾಪುರ ಈ ಭಾಗದಲ್ಲಿ ಕಾಮನಾಯಕನಹಳ್ಳಿ.
ರಾತ್ರಿ ಫೋನ್ ಮಾಡಿದಾಗಲೂ ನಾನು ಬರ್ತೀನಿ ಅಂತೇಳಿ ನನಗೆ ಖಚಿತತೆ ಇರಲಿಲ್ಲ. ಕಷ್ಟ ಇದೆ ಸೋಮಶೇಖರ್, ನೋಡೋಣ, ಏನೇ ಇಲ್ಲಿಂದಲೇ ಶುಭ ಹಾರೈಸ್ತೀನಿ ಅಂತೇಳಿ ಹೇಳಿದ್ದೆ. ಆದರೆ ಬರುವಂಥ ಸಂದರ್ಭ ಒದಗಿ ಬಂತು. ಅವರು ಯಾಕೆ ಇಷ್ಟ ಅಂದರೆ, ಪಾಪ ನಾವು ಏನಾರ ಹುಷಾರಿಲ್ಲ ಅಂದರೆ ಅದು ಇದು ಅಂತೇಳಿ ಬೇರೆ ಬೇರೆ ಎಲ್ಲ ಆಸ್ಪತ್ರೆಗೆ ಹೋಗ್ತೀವಿ, ಮತ್ತೊಂದು ಕಡೆ ಹೋಗ್ತೀವಿ, ಎಲ್ಲ ಟ್ರೀಟ್ಮೆಂಟ್ ತಗೊಂಬರ್ತೀವಿ, ಬೇರೆ ವಿಚಾರ. ಆದರೆ ಮೂಕ ಪ್ರಾಣಿಗಳನ್ನು ಸುಧಾರಿಸೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ಅದು ಇಂಥದ್ದೇ ಕಾಯಿಲೆ ಅಂತೇಳಿ ಪತ್ತೆ ಹಚ್ಚಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಈ ಥರದ ಎಲ್ಲ. ಯಾಕೆಂದ್ರೆ ಒಬ್ಬ ರೈತನಿಗೆ ಏನಾರ ಒಂದು ಹಸು ಸತ್ತೋದರೆ ಅವನ ಬದುಕೇ ಎಂಡಾಗುವ ಸ್ಥಿತಿ ಬಂದ್ಬಿಡುತ್ತೆ. ಅಥವಾ ಮತ್ತೊಂದು ಏನಾದ್ರು ಸಮಸ್ಯೆ ಬಂದ್ಬಿಟ್ರೆ ಅವರ ಫ್ಯಾಮಿಲಿ ಒಳಗಡೆ ಇಡೀ ಫ್ಯಾಮಿಲಿ ಅವರು ರಾಸುಗಳನ್ನು ನಂಬ್ಕೊಂಡು ಬದುಕ್ತಾ ಇರ್ತಾರೆ, ದನಗಳನ್ನ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಅದಕ್ಕೆಲ್ಲ ಚಿಕಿತ್ಸೆ ಕೊಡೋದಿದೆಯಲ್ಲ, ಅದು ದೇವರು ಅವ್ರಿಗೊಂದು ವಿಶೇಷವಾದ ಕರುಣೆಯನ್ನು ಕೊಟ್ಟಿದ್ದಾನೆ. ಅಥವಾ ಇದನ್ನು ಸೇವೆ ಸಲ್ಲಿಸೋದಕ್ಕೆ ಇವರಿಗೆ ದೇವ್ರ ಮೂಲಕ ಒಂದು ಅವಕಾಶ ಸಿಕ್ಕಿರೋದಿದೆಯಲ್ಲ, ಅದು ಭಾಳ ಗ್ರೇಟ್. ಎಲ್ಲರೂ ನಾವು ತುಂಬ ಜನ ವೈದ್ಯರುಗಳು ನೋಡ್ತೀವಿ, ಅವ್ರು ಬರ್ತಾರೆ, ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ನಿವೃತ್ತಿಯಾಗಿ ಹೋಗ್ಬಿಡ್ತಾರೆ, ಗೊತ್ತಾಗಲ್ಲ. ಆದರೆ ಇವ್ರದ್ದು ಹಂಗಲ್ಲ, ಇವರು ಸಂಬಂಧಗಳನ್ನು ಬೆಸೆಯುವಂಥ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ಕೊಂಡು ಬಂದಂಥವ್ರು.
ಅಂತ ನಾನು ಬಯಲ್ನಾಡಿಂದ ಹೋಗಿ ಮಲೆನಾಡಲ್ಲಿ ಅಷ್ಟು ನಾನು ಪ್ರಾಣಿ ಸಂಕುಲವನ್ನು ಕಾಪಾಡೋ ನಿಟ್ಟಿನಲ್ಲಿ ಅಷ್ಟೆಲ್ಲ ಕಷ್ಟಪಟ್ಟು ಬಂದು ತದನಂತರ ಮಟ್ನವಲೆಗೆ ಬಂದೆ. ಮಟ್ನವಲೆಯಲ್ಲೂ ಸಹ ನಾನು 3 ವರ್ಷ ಕೆಲಸ ಮಾಡಿದ ನಂತರ ನಾನು ವಿರಾಜಪೇಟೆ ನಮ್ಮ ಏನು ತಗಡೂರು ಜಾಗಕ್ಕೆ ಹೋದೆ. ಅದು ತುಂಬ ರಿಮೋಟ್ ಜಾಗ ಅಂತ ತುಂಬ ತಾತ್ಸಾರವಾಗಿ ನಮ್ಮ ಕೊಲೀಗ್ಸ್ಗಳು ಅಲ್ಲಿಗೆ ಹೋಗ್ಲಿಕ್ಕೆ ಇಚ್ಛೆ ಪಡ್ತಿರ್ಲಿಲ್ಲ. ಈ ಕಡೆ ಒಂದು ಘೋರವಾದ ಕಾಡು, ಆ ಕಡೆ ಒಂಥರ ಸಿದ್ಧರು ಮತ್ತು ಪರಿಶಿಷ್ಟ ವರ್ಗದವರು ಇವರೆಲ್ಲ ಇದ್ದು ಹಲವಾರು ಅದೊಂಥರ ಕಾಸ್ಮೋಪಾಲಿಟನ್ ಜಾಗದ ರೀತಿ ಇದ್ದಿದ್ದರಿಂದ ಅಲ್ಲಿಗೆ ಯಾರೂ ಹೋಗ್ತಿರ್ಲಿಲ್ಲ. ಮತ್ತು ಪಾಪ ಅಲ್ಲಿ ವಿದ್ಯೆನೂ ಕಮ್ಮಿ ಇರುವಂಥ ಅಗಾಧವಾದ ಬಡವರಿದ್ದರು. ಆದರೂ ಸಹ ಅಲ್ಲಿ ಜಾಗೃತಿ ಮೂಡಿಸಿ ಸತತ 17 ವರ್ಷ ನಾನು ಅಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಬರೀ ಡೆಪ್ಯುಟೇಷನ್ನಲ್ಲೇ ಸೇವೆ ಸಲ್ಲಿಸಿದ್ದೀನಿ. ಪಶುವೈದ್ಯಕೀಯ ಪರೀಕ್ಷಕನಾಗೂ ಸೇವೆ ಸಲ್ಲಿಸಿದ್ದೀನಿ. ಹಿರಿಯ ಪಶುವೈದ್ಯಕೀಯ ಪರೀಕ್ಷಕನಾಗಿ ಮುಂಬಡ್ತಿ ಬಂದರು ಅಲ್ಲಿಗೆ ಹಾಕ್ಸ್ಕೊಳ್ತಿದ್ರು ಇವರು ಮತ್ತು ಕಲ್ಲೇಸ್ವಾಮಿನಹಳ್ಳಿ ಚೇರ್ಮನ್ರು. ಆಮೇಲೆ ಕೂರ್ದಳ್ಳಿ ರಾಮಚಂದ್ರು ಅಂತ ಇದ್ದರು, ಅವರು ಸಹ ನಾನು ಬೆಳಗುಳದಲ್ಲಿ, ಶ್ರವಣ ಬೆಳಗೊಳದಲ್ಲಿ ಜಾನುವಾರು ಅಧಿಕಾರಿ ಆದರೂ ತಗಡೂರಿಗೆ ಆದೆ. ಯಾಕೆ ಅಂದರೆ ಆ ಭಾಗಕ್ಕೆ ಯಾರೊಬ್ಬರು ಹೋಗ್ಲಿಕ್ಕೆ ಇಚ್ಛೆ ಪಡ್ತಿರ್ಲಿಲ್ಲ. ಮತ್ತು ನಮಗೆ ಏನು ತಗಡೂರಲ್ಲಿ ಶ್ರೀಮಾನ್ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರ ಪೇರೆಂಟ್ಸು ಮತ್ತು ಅವರ ಸಹೋದರರು
ಎಲ್ಲರೂ ಸಹ ಗೌಡ್ರು ಮನೆತನದವರು. ಆ ಭಾಗಕ್ಕೆ ಹತ್ತಳ್ಳಿಗೆ ನ್ಯಾಯಗಾರರು ಮತ್ತು ಹೆಸರುವಾಸಿಯಾದವರು. ಮತ್ತು ಎಲ್ಲೂ ಒಂದು ಹೋಟ್ಲ್ ಇಲ್ಲದೆ ಇದ್ದಾಗ ಅವ್ರ ಮನೆ ಒಲೆ ಯಾವತ್ತೂ ಉರಿತಾ ಇರೋದು. ಪಟೇಲ್ರ ಮನೆ ಮತ್ತು ನಮ್ಮ ಗೌಡ್ರ ಮನೆ ಯಾವತ್ತೂ ಒಲೆ ಉರಿತಾ ಇರೋದು. ಊಟ ತಿಂಡಿಗೆ ಯಾವತ್ತೂ ಅಲ್ಲಿ ಸುಭಿಕ್ಷವಾಗಿರೋದು. ಮತ್ತು ನೌಕರಿದಾರರಿಗೆ ಅವರೇ ಕರ್ಕೊಂಡು ಹೋಗಿ ಊಟ ತಿಂಡಿ ಮಾಡಿಸಿ ಇದು ಮಾಡ್ತಿದ್ರು. ಆದರೆ ನಾನು ಎಷ್ಟೋ ದಿನ ಮಧ್ಯಾಹ್ನದ ಊಟವ ಇವ್ರು.
ಸಂಸ್ಥೆಯಲ್ಲಿ ಓದಿದ ಋಣ, ಸಂಸ್ಥೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಜವಾಬ್ದಾರಿ ನನ್ನ ಮೇಲಿದ್ದು, ಇದಕ್ಕಾಗಿ ಚುನಾವಣಾ ಕಣದಲ್ಲಿದ್ದೇನೆ. ವಿದ್ಯಾಸಂಸ್ಥೆಯ 2583 ಸದಸ್ಯರು ತಮ್ಮ ಅತ್ಯಮೂಲ್ಯವಾದ ಒಂದು ಮತವನ್ನ ನನಗೆ ನೀಡಿ ಜಯಶೀಲನನ್ನಾಗಿ ಮಾಡಬೇಕೆಂದು ಸಮರಸೇನೆಯ ರಾಜ್ಯಾಧ್ಯಕ್ಷರಾದ UA Sunil ಗೌಡರವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ. ಪತ್ರಕರ್ತರ ಭವನದಲ್ಲಿ ಗುರುವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಬ್ಬ ಮತದಾರ 13 ಮತಗಳನ್ನು ಚಲಾಯಿಸುವ ಅವಕಾಶವಿದ್ದು, ಆ ಪೈಕಿ ಒಂದು ಮತವನ್ನು ನನ್ನ ಕ್ರಮ ಸಂಖ್ಯೆ 34ರಲ್ಲಿನ ಗಾಳಿಪಟ ಗುರುತಿಗೆ ನೀಡಬೇಕಾಗಿ ವಿನಂತಿಸಿದ್ದಾರೆ. ಈ ಮೂಲಕ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು. ಸಂಸ್ಥೆಗೆ ಸಂಪನ್ಮೂಲ ಕ್ರೋಢೀಕರಣಕ್ಕೆ ವಾಣಿಜ್ಯ ಮಳಿಗೆಗಳನ್ನೇ ನಿರ್ಮಿಸುವ ಅವಶ್ಯಕತೆ ಇಲ್ಲ. ಸಂಸ್ಥೆಯಲ್ಲಿ ಓದಿದ ಸಾವಿರಾರು ಹಿರಿಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿದರೆ ತಮ್ಮ ಬದುಕಿಗೆ ಅರ್ಥ ನೀಡಿದ ಸಂಸ್ಥೆಗೆ ಸ್ಪಂದಿಸುವ ಗುಣ ಪ್ರತಿಯೊಬ್ಬರಲ್ಲಿಯೂ ಇರುತ್ತದೆ. ಇದನ್ನು ಪ್ರಾಮಾಣಿಕವಾಗಿ ಮಾಡುವ ಕೆಲಸವಾಗಬೇಕು. ಹಳ್ಳಿ ಹಳ್ಳಿಗಳಲ್ಲಿ ದೇವಸ್ಥಾನ ಕಟ್ಟಲು ಲಕ್ಷಾಂತರ ಹಣವನ್ನು ನೀಡುವ ಮಂದಿ ದೇವಸ್ಥಾನದ ಪ್ರತಿರೂಪವಾಗಿರುವ ಶಾಲೆ ಕಟ್ಟಲು ನೆರವನ್ನ ನೀಡುವುದಿಲ್ಲವೇ? ತರುವ ಮಾಡುವ ಇಚ್ಛಾಶಕ್ತಿ ಇರಬೇಕಷ್ಟೇ. ಅದು ತಮಗಿದ್ದು ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬೇಕಷ್ಟೇ ಎಂದರು. ಸುದ್ದಿಗೋಷ್ಠಿಯಲ್ಲಿ ನವೋದಯ ವಿದ್ಯಾಸಂಸ್ಥೆಯ ಸದಸ್ಯರುಗಳಾದ ಜತ್ತಿನಹಳ್ಳಿ ಮಹೇಶ್ ಮತ್ತು ಜಾರ್ಜ್ ಇದ್ದರು.
ಏನು ದಿನಾಂಕ 4/8/2024ನೇ ಭಾನುವಾರ ನಡೆಯಲಿರುವ ಏನು 13 ಜನ ಸದಸ್ಯರ ಆಯ್ಕೆಗೆ ನಾವು ಸಹ ಸ್ಪರ್ಧಿಸ್ತಾ ಇದ್ದೀವಿ. ನಮ್ಮ ಕ್ರಮ ಸಂಖ್ಯೆ 34, ಗಾಳಿಪಟದ ಗುರುತು. ನಾವು ಇವತ್ತು ಏನಕ್ಕೆ ಈ ಒಂದು ಸಂಸ್ಥೆಗೆ ಎಲೆಕ್ಷನ್ ನಿಂತಿದ್ದೀವಿ ಅಂದರೆ, ಸುಮಾರು 30 ವರ್ಷಗಳ ಹಿಂದೆ ನಾವು ಆ ಸಂಸ್ಥೆಯ ವಿದ್ಯಾರ್ಥಿ. ಅವತ್ತಿನ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ಆ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂತ ಅಂದರೆ ಅವನ ವಿದ್ಯೆ ಕಮ್ಮಿ ಇದ್ರೂ ಅದ್ರ ಘನತೆ ಜಾಸ್ತಿ ಇತ್ತು. ಇವತ್ತಿನ ಪರಿಸ್ಥಿತಿನಲ್ಲಿ ಅದು ಫುಲ್ ಕತ್ಲಾಗ್ತಾಯಿದೆ. ಯಾಕಂದರೆ ಇನ್ನು ಸ್ವಲ್ಪ ದಿವಸ ಕಳೆದ್ರೆ ಪೂರ್ತಿ ಅದು ನಶಿಸಿ ಹೋಗ್ಬಿಡುತ್ತೆ. ಅದರಿಂದ ಏನಾರು ಮಾಡಿ ನಾವು ಹೋರಾಟಗಾರರು ಆ ಸಂಸ್ಥೆಯಲ್ಲಿ ನಮ್ಮದೇ ಆದ ಒಂದು ಶಕ್ತಿ ತೋರಿಸಿ ನಾವು ಆ ಸಂಸ್ಥೆನ ಮತ್ತೆ ಯಥಾಸ್ಥಿತಿಗೆ ಏನು ಹಿಂದೆ ಇತ್ತಲ್ಲ ಆ ಸ್ಥಿತಿ ತಗೊಂಡೋಗ್ಬೇಕು ಅಂತ ನಮ್ಮ ಒಂದು ಉದ್ದೇಶ. ಅದಕ್ಕೆ ನಾವು ಈಗ ಕತ್ತಲಾಗಿರೋಂಥ ನವೋದಯ ಸಂಸ್ಥೆನ ಬೆಳಕಿಗೆ ತರಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ನಮ್ಮ ಏನು ನವೋದಯ ಸಂಸ್ಥೆಯಲ್ಲಿ ಇವತ್ತು ಏನು ಮೆಂಬರ್ಗಳಾಗಿದ್ದಾರೋ ಆ ಮೆಂಬರ್ ಎಲ್ಲರೂ ನಮಗೆ ಆಶೀರ್ವಾದ ಮಾಡಿ ಈ ಸಂಸ್ಥೆಗೆ ನಮ್ಮನ್ನೂ ಒಬ್ಬರು ನಿರ್ದೇಶಕರು ಮಾಡಿದರೆ ನಮಗೊಂದು ಅನುಕೂಲ ಆದ ಸಂಸ್ಥೆ ಉದ್ಧಾರ ಮಾಡೋಕ್ಕೊಂದು ದಾರಿ ಸಿಗುತ್ತೆ ಅಂತ ನಾ ಎಲ್ಲರನ್ನೂ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಊಪ್ನಳ್ಳಿ ಸುನಿಲ್ ಗೌಡ ಅಂತ. ನನ್ನ ಕ್ರಮ ಸಂಖ್ಯೆ 34, ಗುರುತು ಬಂದು ಗಾಳಿಪಟ. ದಯಮಾಡಿ ನನ್ನ ಕ್ರಮ ಸಂಖ್ಯೆಗೆ 34ಕ್ಕೆ ನೀವೆಲ್ಲ ಅದನ್ನು ಓಟ್ ಕೊಟ್ಟು ನನ್ನ ಆಶೀರ್ವದಿಸಬೇಕು. ನಿಮ್ಮ ಆಶೀರ್ವಾದಕ್ಕೆ ನಾನು ಸದಾ ಸಿದ್ಧನಾಗಿರ್ತೀನಿ ಅಂತ ನಾನು ನಿಮಗೆ ಮನವಿ ಮಾಡ್ತಾಯಿದ್ದೀನಿ. ನಾವು ಹಿಂದಿಂದಲೂ ಹೋರಾಟ ಮಾಡ್ಕೊಂಡು ಬಂದೀವಿ. ನಾವು ಹೋರಾಟಗಾರರ ಒಂದು ಕಿಚ್ಚಿನ ಇಟ್ಕೊಂಡು.
ತಾಲೂಕಿನ ಹಿರಿಸಾವೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ದೊರೆಯುತ್ತಿಲ್ಲವೆಂಬ ಆರೋಪಗಳ ಹಿನ್ನೆಲೆಯಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹಿರಿಸಾವೆ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರು ಮತ್ತು ಸಿಬ್ಬಂದಿಗಳು ಜನರಿಗೆ ಉತ್ತಮ ಚಿಕಿತ್ಸೆ ಮತ್ತು ಸೌಲಭ್ಯಗಳನ್ನು ನೀಡುವಂತೆ ತಾಕೀತು ಮಾಡಿದರು. ತಾಲೂಕಿನ ಹಿರಿಸಾವೆಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬುಧವಾರದಂದು ಭೇಟಿ ನೀಡಿ ಸಾರ್ವಜನಿಕರಿಂದ ಸಮಸ್ಯೆಗಳನ್ನು ಆಲಿಸಿದರು. ಇಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಕೊರತೆ ಇದೆ. ಇರುವ ಒಬ್ಬರು ವೈದ್ಯರು, ಕಚೇರಿಯ ಅಧೀಕ್ಷಕರು, ಕೆಲವು ಸಿಬ್ಬಂದಿಗಳು ಸರಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿಲ್ಲ ಮತ್ತು ರೋಗಿಗಳಿಗೆ ಸ್ಪಂದನೆ ಮಾಡುತ್ತಿಲ್ಲ. ಶುಶ್ರೂಷಕಿಯರ ಬದಲು ಡಿ ಗ್ರೂಪ್ ಸಿಬ್ಬಂದಿ ಚುಚ್ಚುಮದ್ದನ್ನು ನೀಡುತ್ತಿದ್ದಾರೆ. ಶೌಚಾಲಯ ಸೇರಿದಂತೆ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲ. ಕಟ್ಟಡ ಮಳೆ ಬಂದರೆ ಸೋರುತ್ತಿದೆ ಎಂದು ಸಾರ್ವಜನಿಕರು, ಜನಪ್ರತಿನಿಧಿಗಳು ಶಾಸಕರ ಮುಂದೆ ಸಮಸ್ಯೆಗಳನ್ನು ಹೇಳಿದರು. ನಂತರ ಶಾಸಕ ಸಿಎನ್ ಬಾಲಕೃಷ್ಣರವರು ವೈದ್ಯರು, ಸಿಬ್ಬಂದಿಗಳಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಅವರು, ಹೊಸದಾಗಿ ಒಬ್ಬ ವೈದ್ಯರು ಬರುತ್ತಾರೆ. ಡಾಕ್ಟರ್ ಹರ್ಷಿತ್ ಮೇಲೆ ಹೆಚ್ಚು ದೂರುಗಳಿದ್ದು, ನೀವು ಸರಿಯಾಗಿ ಕೆಲಸ ಮಾಡಿ, ಜನರಿಗೆ ಅನುಕೂಲವಾಗುತ್ತದೆ. 3 ವೈದ್ಯರು OOD ಮೇಲೆ ಕರ್ತವ್ಯ ಮಾಡುತ್ತಾರೆ. ಕಚೇರಿಯ ಅಧೀಕ್ಷಕರು ಸೇರಿ ಎಲ್ಲ ಸಿಬ್ಬಂದಿಗಳು ರೋಗಿಗಳು, ಸಾರ್ವಜನಿಕರೊಂದಿಗೆ ಮೃದುವಾಗಿ ವರ್ತಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಸೂಚನೆ ನೀಡಿದರು. ರೋಗಿಗಳಿಗೆ ಅಗತ್ಯ ಇರುವ ಔಷಧಿಗಳನ್ನು ಆಸ್ಪತ್ರೆಯಲ್ಲಿ ನೀಡಬೇಕು. ಪ್ರತಿ ತಿಂಗಳಿಗೊಮ್ಮೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ನಡೆಸುವಂತೆ ತಿಳಿಸಿದರು. ಆಸ್ಪತ್ರೆಯ ಕಟ್ಟಡ ಸೋರುತ್ತಿದೆ, ದುರಸ್ತಿಗೆ ಅನುದಾನ ಬಿಡುಗಡೆ ಮಾಡಿಸಿ ಶೀಘ್ರದಲ್ಲಿ ಕೆಲಸ ಮಾಡಿಸುವುದಾಗಿ ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬೋರಣ್ಣ, ಮುಖಂಡರಾದ ರಾಮಕೃಷ್ಣ, ರವಿಕುಮಾರ್, ಮಹೇಶ್, ಬೋರೇಗೌಡ, ಸಂತೋಷ್, ಲಿಂಗರಾಜು, ಮಂಜುನಾಥ್ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಕಿಶೋರ್ ಕುಮಾರ್, ವೈದ್ಯರುಗಳು, ಆಸ್ಪತ್ರೆಯ ಸಿಬ್ಬಂದಿಗಳು, ಜನಪ್ರತಿನಿಧಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಈಗ ಒಂದು ಈಗ ರಮಣರೇ, ಈಗ ಏನಾಗಿದೆ, ಈಗ ಇವರು ಗೈನಕಾಲಜಿಸ್ಟ್ ಮಾಹಿತಿ ತಗೊಂಡು ಅನಸ್ತೀಶಿಯಾ ಬೇಕು, ಅನಸ್ತೀಶಿಯಾ ಡಾಕ್ಟರ್ ಬೇಕು. ಹಿಂದೆ ಒಬ್ಬರನ್ನ ಹಾಕ್ಸಿದ್ದೆ ಇಲ್ಲಿ ನಾವು. ಆಗಿದ್ರು ನೋಡಪ್ಪ, ಈಗ ಇದಕ್ಕೆ ಇನ್ಚಾರ್ಜು ಆಡಳಿತಾಧಿಕಾರಿ ಶಿವಸ್ವಾಮಿ ದೇವರು. ಶಿವಸ್ವಾಮಿ ಈಗ ಬರ್ಬೇಕಾದ್ರೆ ಫೋನ್ ಮಾಡಿದೆ. ಈಗ ವಾರಕ್ಕೆ 3 ದಿವಸ ನಾನು ವಿಸಿಟ್ ಕೊಟ್ಟು ಇಲ್ಲಿಂದ ಹೋದ್ರೆ ಪರಿಸ್ಥಿತಿ ಕಷ್ಟ ಆಗ್ತದೆ. ಒಂದು ಪುಟ್ಟಸ್ವಾಮಿ ಅವರೇ, ಮೇಲ್ಗಡೆಗೆ ಕಂಪ್ಲೀಟ್ ಸೀಟು ಈ ಅರಸೀಕೆರೆಯಲ್ಲಿ ಹಳೆ ಹಾಸ್ಪಿಟಲ್ ಮಾಡಿದಾರೆ ಅವರು. ಆ ಥರ ಕಂಪ್ಲೀಟ್ ಎಲ್ಲಿದೆ?
ಈ ಬಣ್ಣವನಕ್ಕೆ ಹೋಗಿ ಒಂದ್ಸತಿ ನೋಡ್ಕೊಂಬರ್ಲಿ. ಈ
ನಮ್ಮ ಸ್ಟಾಫ್ ನರ್ಸ್ ಮೇಟ್ರನ್ ನೀವೇ ನಮ್ಮ?
ಮೇಟ್ರನ್ನು ಸೆಕೆಂಡ್ ಶಿಫ್ಟ್ ಬರ್ತಾರೆ.
ಅಲ್ಲಮ್ಮ, ಬನ್ನಿ ಡಾಕ್ಟರ್ ಮದನ್ ಗೌಡ್ರಪ್ಪ, ಈಗ ಬಂದಿದ್ದೀರಲ್ವಾ? ಈಗ ನೀವೊಬ್ರು ಇನ್ನೊಬ್ರು ಇರೋರು?
ಭರತ್.
ಭರತ್ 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 ಬಂದಿದ್ದಾರಾ? ಮದನ್ ಎಲ್ಲಿಯವರಪ್ಪ ನೇಟಿವ್?
ಸರ್, ಚಂದ್ರಾಪುರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಆಗಸ್ಟ್ 4ರಂದು ನಡೆಯುವ ನವೋದಯ ವಿದ್ಯಾಸಂಸ್ಥೆಯ ಚುನಾವಣೆಯಲ್ಲಿ 7 ಮಂದಿಯ ಸಿಂಡಿಕೇಟ್ಗೆ ಮತ ನೀಡುವಂತೆ ಮನವಿ ಮಾಡಿದ ಸ್ಪರ್ಧಾಳುಗಳು. ಶಿಕ್ಷಣ ಸಂಸ್ಥೆಯ ಚುನಾವಣೆಯಲ್ಲಿ ಸ್ಪರ್ಧಾಳುಗಳು ಮತದಾರರಿಗೆ ಆಸೆ ಆಮಿಷಗಳನ್ನೊಡ್ಡದೆ ಚುನಾವಣಾ ಪಾವಿತ್ರ್ಯತೆಯನ್ನ ಎತ್ತಿ ಹಿಡಿಯುವಂತೆ ಸಲಹೆ. ಪಶುಸಂಗೋಪನಾ ಇಲಾಖೆಯಲ್ಲಿ 38 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಜಾನುವಾರು ಅಭಿವೃದ್ಧಿ ಅಧಿಕಾರಿ ಕೆ.ಸಿ.ಸೋಮಶೇಖರ್ ಅವರಿಗೆ ಸಮಾಜದ ಗಣ್ಯರು, ರೈತರು, ಸ್ನೇಹಿತರು, ನೌಕರರಿಂದ ಅಭಿಮಾನಪೂರ್ವಕ ಬೀಳ್ಕೊಡುಗೆ. ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ಕಡೂರು ಭಾಗಿ. ನವೋದಯ ವಿದ್ಯಾಸಂಸ್ಥೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವ ಉದ್ದೇಶಕ್ಕಾಗಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವುದಾಗಿ ಹೇಳಿದ ಸಮರಸೇನೆಯ ರಾಜ್ಯಾಧ್ಯಕ್ಷ ಯುಎ ಸುನಿಲ್ ಗೌಡ, ನೀವು ನೀಡುವ ಮತಕ್ಕೆ ಚ್ಯುತಿಬಾರದ ರೀತಿ ನಡೆದುಕೊಳ್ಳುವುದಾಗಿ ಭರವಸೆ. ತಾಲೂಕಿನ ಹಿರೇಸಾವೆ ಆಸ್ಪತ್ರೆಯಲ್ಲಿರುವ ವೈದ್ಯರು, ಸಿಬ್ಬಂದಿಗಳ ಸಮಸ್ಯೆಗೆ ಸೂಕ್ತ ಚಿಕಿತ್ಸೆ ಮರೀಚಿಕೆ ಎಂಬ ಆರೋಪಕ್ಕೆ ಸಭೆ ನಡೆಸಿ ಸಮಸ್ಯೆ ಪರಿಹಾರಕ್ಕೆ ಮುಂದಾದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮೂಲಭೂತ ಸೌಲಭ್ಯವನ್ನ ಕಲ್ಪಿಸಲು ಮುಂದು ಎಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.